ಚಿಕಿತ್ಸೆಗೆ ಸ್ಪಂದಿಸದೆ ತೀರ್ಥಹಳ್ಳಿ ತಾಲೂಕಿನ ಎಂಟು ವರ್ಷದ ಬಾಲಕ ರಚಿತ್ ಮೃತಪಟ್ಟಿದ್ದಾನೆ.
ತಾಲೂಕಿನ
ಶಿವಮೊಗ್ಗ ಜಿಲ್ಲೆಯಲ್ಲಿ ಅರವತ್ನಾಲ್ಕು ಕೆಎಫ್ಡಿ ಪಾಸಿಟಿವ್ ಪ್ರಕರಣಗಳು ಇವೆ ಎಂದು ಡಿಎಚ್ಒ ನಟರಾಜ್ ಮಾಹಿತಿ ನೀಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎಲ್ಲಿಯೂ ನಿರ್ಲಕ್ಷ್ಯವಾಗಿಲ್ಲ, ಆ ಭಾಗದಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ. ಯಾವುದೇ ಜ್ವರ ಬಂದರೂ ರಕ್ತದ ಮಾದರಿ ನೀಡಬೇಕು ಎಂದು ವಿನಂತಿ ಮಾಡಿಕೊಂಡಿದ್ದಾರೆ. ರೋಗ ಪತ್ತೆಗೆ ಇದು ನೆರವಾಗಲಿದೆ ಎಂದು ಅವರು ಹೇಳಿದ್ರು. ಮಣಿಪಾಲ್ ಆಸ್ಪತ್ರೆಯಲ್ಲಿ ಬಿಪಿಎಲ್ ಅಥವಾ ಎಪಿಎಲ್ ಇದ್ರೂ ಉಚಿತ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ತಾಲೂಕಿನ ಕೋಣಂದೂರು ಭಾಗದಲ್ಲಿ ದತ್ತರಾಜಪುರ ಅನ್ನೋ ಒಂದು ಭಾಗದಿಂದ ಒಬ್ಬ ಬಾಲಕ, ಸುಮಾರು ಎಂಟು ವರ್ಷದ ಬಾಲಕ ಈ ಒಂದು ಮಂಗನ ಕಾಯಿಲೆಯಿಂದ ಸಾವನ್ನಪ್ಪಿದ್ದಾನೆ ಅಂತ ಹೇಳಲಿಕ್ಕೆ ನಮಗೂ ಕೂಡ ದುಃಖ ಆಗ್ತಾ ಇದೆ. ಯಾಕೆಂದರೆ ಎಲ್ಲ ಥರದ ಚಿಕಿತ್ಸೆಯನ್ನು ನೀಡಿದಾಗ್ಯೂ ಕೂಡ ಈ ಬಾಲಕ ಸ್ಪಂದಿಸಲಿಲ್ಲ. ಬಟ್ ಆದರೆ ಇವರ ಅಕ್ಕ ಗುಣಮುಖರಾದರು. ಈ ಒಂದು ಮಂಗನ ಕಾಯಿಲೆಯಿಂದ ತುತ್ತಾಗಿದ್ರು ಅವರು ಕೂಡ, ಅವರ ಅಕ್ಕ ಅವರು ಗುಣಮುಖರಾಗಿ ಮನೆಗೆ ಬಂದಿದ್ದಾರೆ. ಬಟ್ ಆದರೆ ದುರ್ದೈವ ಏನಂದರೆ ಈ ಬಾಲಕ ಚೇತರಿಸ್ಕೊಳ್ಳಿಲ್ಲ. ನಮ್ಮ ಮಣಿಪಾಲ್ ಆಸ್ಪತ್ರೆಯಲ್ಲಿ ಹತ್ತು ಹನ್ನೆರಡು ದಿನದಿಂದ ಇವರು ತೀವ್ರ ನಿಗಾ ಘಟಕದಲ್ಲಿದ್ದರು ಈ ಬಾಲಕ. ಬಟ್ ಆದರೆ ಯಾವುದೇ ಒಂದು ಎಲ್ಲ ಥರದ ಚಿಕಿತ್ಸೆಯನ್ನು ಕೊಟ್ಟರು ಕೊಟ್ಟರು ಕೂಡ ಈ ಬಾಲಕ ಸ್ಪಂದಿಸಲಿಲ್ಲ.
ಹಾಗಾಗಿ ಈ ಒಂದು ಚಿಕಿತ್ಸೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಶಾಸಕರು ಎಲ್ಲರೂ ಕೂಡ ಮಣಿಪಾಲ್ ವೈದ್ಯರ ಜೊತೆ ಸಂಪರ್ಕದಲ್ಲಿದ್ದರು. ಅವರು ಕೂಡ ಇದರಲ್ಲಿ ತುಂಬ ಸ್ಪಂದಿಸಿದ್ದಾರೆ. ಮಣಿಪಾಲ್ ಆಸ್ಪತ್ರೆ ಎಲ್ಲ ವೈದ್ಯರು ಕೂಡ ಇದ್ರ ಬಗ್ಗೆ ತುಂಬ ಒಂದು ಭಾರಿ ನಿಗಾ ವಹಿಸಿ ಈ ಬಾಲಕನನ್ನು ನೋಡ್ಕೊಂಡಿದ್ದಾರೆ. ಬಟ್ ಆದರೂ ಕೂಡ ದುರ್ದೈವ ಇದಾಯಿತು. ಇದರಲ್ಲಿ ಯಾವುದೇ ಒಂದು ನಿರ್ಲಕ್ಷ್ಯತೆ ಎಲ್ಲೂ ಕೂಡ ಆಗಿಲ್ಲ. ಜೊತೆಗೆ ನಾವೀಗ ಆ ಒಂದು ಭಾಗದಲ್ಲಿ ಆ ಒಂದು ಭಾಗದಲ್ಲಿ ಈಗ ನಾವೀಗ ಎಲ್ಲ ಥರನಾದ ಒಂದು ಮುಂಜಾಗ್ರತೆ ಕ್ರಮಗಳನ್ನ ನಾವು ತಗೊಂಡಿದ್ದೀವಿ. ಆಮೇಲೆ ಯಾರೇ ಜ್ವರದ ಪ್ರಕರಣ, ಯಾವುದೇ ಜ್ವರ, ಯಾವುದೇ ಕಾರಣಕ್ಕೆ ಜ್ವರ ಬಂದಿರಲಿ, ಅವರು ರಕ್ತದ ಮಾದರಿನ ಹತ್ತಿರದ ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಇಲ್ಲ ನಮ್ಮ ಯಾರು ಫೀಲ್ಡ್ ವರ್ಕರ್ಸ್ ಏನು ಹೋಗ್ತಾರೆ, ನಮ್ಮ ಸಿಬ್ಬಂದಿ, ಆಸ್ಪತ್ರೆ ಸಿಬ್ಬಂದಿ, ಅವರಿಗೆ ರಕ್ತದ ಮಾದರಿಯನ್ನು ಕೊಡಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಯಾವುದೇ ಕಾರಣದಿಂದ ಜ್ವರ ಬಂದಿರಲಿ, ಅವರು ರಕ್ತದ ಮಾದರಿಯನ್ನು ಕೊಟ್ಟರೆ ಅದು ತಕ್ಷಣ ನಮಗೆ ಗೊತ್ತಾಗುತ್ತೆ. ಅದನ್ನು ಪತ್ತೆ ಹಚ್ಬಿಟ್ಟು ನಾವು ಮುಂದಿನ ಚಿಕಿತ್ಸೆಗೆ ನಮಗೆ ನೆರವಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ನಾವು ಇದಕ್ಕೆ ಮಣಿಪಾಲ್ ಆಸ್ಪತ್ರೆ, ಆಮೇಲೆ ಇನ್ನೂ ಕೆಲವು ಹಲವಾರು ಆಸ್ಪತ್ರೆ, ಎಂಪೆನಲ್ಡ್ ಆಸ್ಪತ್ರೆ ಆಸ್ಪತ್ರೆ ಅಂತ ನಾವು ಕರಿತೀವಿ. ಅಲ್ಲಿ ಎ ಪಿ ಎಲ್ ಇರಲಿ, ಬಿ ಪಿ ಎಲ್ ಇರಲಿ, ಎಲ್ಲರಿಗೂ ಕೂಡ ಸಂಪೂರ್ಣ ಪೂರ್ತಿ ಉಚಿತ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇದು ಎಲ್ರಿಗೂ ಕೂಡ ಗೊತ್ತಿರಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಯಾವುದೇ ಜ್ವರದ ಯಾವುದೇ ಕಾರಣದಿಂದ ಜ್ವರ ಬಂದಿರಲಿ, ಅವರು ಒಂದು ರಕ್ತದ ಮಾದರಿಯನ್ನು ಕೊಡಬೇಕು ಅಂತೇಳಿ ನಾನು ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ. ಆಮೇಲೆ ಮುಂಜಾಗ್ರತೆ ಕ್ರಮವಾಗಿ ಎಲ್ಲ ಕಡೆನೂ ಕೂಡ ಜ್ವರದ ಒಂದು ಸರ್ವೆ ನಡೀತಾ ಇದೆ. ಎಲ್ಲ ಕಡೆನೂ ಕೂಡ ಸರ್ವೆ ನಡೀತಾ ಇದೆ. ಎಲ್ಲಿ ಜ್ವರ ಕಾಣುತ್ತೆ ಅಲ್ಲಿ ಅವರು ತಕ್ಷಣ ಅವರು ಪತ್ತೆ ಹಚ್ಬಿಟ್ಟು ಅವರಿಗೆ ರಕ್ತ ಮಾದರಿಯನ್ನು ಶೇಖರಣೆ ಮಾಡಿ ತಕ್ಷಣ ಇಲ್ಲಿ ಶಿವಮೊಗ್ಗ ವಿ ಡಿ ಎಲ್ಗೆ ಟೆಸ್ಟಿಗೆ ಬರಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆಮೇಲೆ ಎಲ್ಲಾದರೂ ಮಂಗ್ ಮಂಗಗಳ ಸಾವಾದರೆ ತಕ್ಷಣ ಸಾರ್ವಜನಿಕರು ಹೇಳಬೇಕು ಅಂತಲೂ ಕೂಡ ನಾನು ಕೇಳ್ಕೊಳ್ತೇನೆ. ಆಮೇಲೆ ಯಾರೇ ಕಾಡಿಗೆ ಹೋಗೋದಿರಲಿ, ತೋಟಕ್ಕೆ ಹೋಗೋದಿರಲಿ, ಡಿಪಾ ಇಲ್ಲ ಅಂತೇಳಿ ನಾವು ಸಾಕಷ್ಟು ಎಲ್ಲ ಕಡೆನೂ ಕೊಟ್ಟಿದ್ದೀವಿ. ಅವರು ಅದನ್ನ ತಮ್ಮ ಏನೋ ಮೈಗೆ ಹಚ್ಕೊಂಡ್ಬಿಟ್ಟು ಹೋಗಬೇಕು ಅಂತೇಳಿ ನಾನು ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ.
ಅಂದ್ರೆ ಜನ ಆತಂಕಗೊಳ್ಳೋದು ಬೇಡ ಅಂತ.
ಸರ್, ಎಷ್ಟು ಜನದಲ್ಲಿ ಸು
ಹಾಂ, ಯಾರು ಆತಂಕ ಪಡೋದು ಬೇಡ. ಬಟ್ ಆದರೆ ಎಚ್ಚರಿಕೆಯಿಂದ ಇರಬೇಕು ಎಲ್ಲರೂ ಕೂಡ. ಯಾಕೆಂದರೆ ಅವರು ತೋಟಕ್ಕಾಗಲಿ ಇಲ್ಲ ಕಾಡಿಗೆ ಹೋಗೋದಾಗಲಿ ಎಲ್ಲೇ ಹೋಗೋದಾದ್ರೂ ಕೂಡ ಆ ಒಂದು ಏನು ತೈಲ ಇದೆ, ಡಿ ಡಿ ಡಿಪಾ ಆಯಿಲ್ ಅಂತ ನಾವು ಕರಿತೀವಿ ಅದಕ್ಕೆ, ಅದನ್ನು ಹಚ್ಕೊಂಡು ಹೋಗ್ಬೇಕು ಅವರು. ಅದು ಹೋದರೆ, ಅದನ್ನು ಹಚ್ಕೊಂಡು ಹೋದರೆ ಅವರಿಗೆ ಆ ಒಣಗು ಏನಿರುತ್ತೆ ಅದು ಕಚ್ಚೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ.
ಎಷ್ಟು ಜನದಲ್ಲಿ ಸೋಂಕಿದೆ? ಇನ್ನು ಎಷ್ಟು ಜನ ಅಡ್ಮಿಟ್ ಆಗಿದ್ದಾರೆ?
ಈಗ ಇಲ್ಲಿ ನಮಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು ಅರವತ್ನಾಲ್ಕು ಪಾಸಿಟಿವ್ ಕೇಸ್ ಇದೆ. ಬೇರೆಯವರೆಲ್ಲ ಗುಣಮುಖರಾಗಿದ್ದಾರೆ. ಒಟ್ಟು ಈ ಒಂದು ಬಾಲಕ ನಮಗೆ ಇದಾಯಿತು.
ಅಡ್ಮಿಟ್ ಆಗಿದ್ದಾರೆ ಎಷ್ಟು ಜನ ಆಗಿದ್ದಾರೆ ಸರ್?
ಈಗ ನಮಗೆ ನಾಲ್ಕು ಜನ ಇದರಲ್ಲಿದ್ದಾರೆ.
ಎಲ್ಲಿ ಎಲ್ಲಿದ್ದಾರೆ ನಾಲ್ಕು
ಎಲ್ಲರೂ ಕೂಡ ಈಗ ಆ, ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಇದ್ದಾರೆ? ಮಣಿಪಾಲ್ ಮಣಿಪಾಲಲ್ಲಿ ಒಟ್ಟು ಇಬ್ರು ಇರಬೇಕು ಅನ್ಸುತ್ತೆ. ಮಣಿಪಾಲಲ್ಲಿ ಇಬ್ರು ಇದ್ದಾರೆ. ಆಮೇಲೆ ಆ, ಕೆಲವು ಇದು ಇನ್ನು ಇಬ್ರು ಪೇಷಂಟು ತೀರ್ಥಹಳ್ಳಿಲಿದ್ರು, ಅವರು ಕೂಡ ಗುಣಮುಖ ಆಗ್ತಾ ಇದ್ದಾರೆ.
ಟೋಟಲ್ ಈ ವರ್ಷ ಬಂದಿದ್ದು ಅರವತ್ತು ಪಾಸಿಟಿವ್.
ಅರವತ್ ಅರವತ್ನಾಲ್ಕು ಪಾಸಿಟಿವ್ ಬಂದಿದೆ. ಹೌದು, ಹೌದು, ಈ ವರ್ಷ ಹೌದು.
ಬಂದಿದೆ ಈ ವರ್ಷ.
ಈಗ ಪ್ರೆಸೆಂಟ್
ಎಷ್ಟು ಡೆತ್ ಆಗಿದೆ ಸರ್ ಟೋಟಲ್?
ಅದೇ ಈಗ ಬಾಲಕ ಈಗ ನಿನ್ನೆ ಇದು ಏನಾಗಿದೆ, ಮೊನ್ನೆ ಈ ಒಂದು ಪ್ರಕರಣ, ಅದು ನಾವು ಆಡಿಟ್ ಮಾಡ್ತೀವಿ ನಮ್ಮ ಲೆವೆಲಲ್ಲಿ, ಸ್ಟೇಟ್ ಲೆವೆಲಲ್ಲೂ ಆಗುತ್ತೆ. ಅದೇನು ಕಾರಣ ಅಂತೇಳಿ ನಾವು ಆಮೇಲೆ ಹೇಳ್ತೀವಿ.
ಸರ್, ಟೋಟಲ್ ಎಷ್ಟು ಡೆತ್ ಆಗಿದೆ ಈ ವರ್ಷ?
ಎರಡು ಡೆತ್ ಆಗಿದೆ.
ಈ ವರ್ಷ.
ಹೌದು, ಓಕೆ, thank you. ಹೌದು, ಮಾನ್ಯ ಆ, ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಆದೇಶ ಮಾಡಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ವರದಿ ಕೊಡಿ ಅಂತ ಹೇಳಿದ್ದಾರೆ. ನಾವು ಇನ್ನೊಂದು ವಾರದಲ್ಲಿ ಕೊಡ್ತೀವಿ. ಓಕೆ, thank ಯು.
ಇದಕ್ಕೆ ಸೂಕ್ತ ಚಿಕಿತ್ಸೆ ಸರ್?
ಚಿಕಿತ್ಸೆ ಇದಕ್ಕೆ ಇಂಥದೇ ಚಿಕಿತ್ಸೆ ಅಂತ ಇಲ್ಲ. ಅವ್ರೇನಾದರೂ ತುಂಬ ಏನೋ ಅವರಿಗೆ ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ಇಲ್ಲ ಡಿಹೈಡ್ರೇಷನ್ ಅಂತ ಕರಿತೀವಿ ನಾವು, ತುಂಬ ನಿತ್ರಾಣರಾಗಿರ್ತಾರೆ, ಇದೆಲ್ಲ ಇದಾಗ್ಬಿಟ್ಟು ಅಂದರೆ ನೀರಿನ ಅಂಶ ಎಲ್ಲ ಹೋಗಿರುತ್ತೆ ಅಂಥವ್ರಿಗೆ ನಾವು I V fluids ಹಾಕ್ತೀವಿ. ಆಮೇಲೆ ಪ್ಲೇಟ್ಲೆಟ್ ಇದನ್ನು ಕೊಡಬೇಕಾಗತ್ತೆ. ಇದೆಲ್ಲ ಏನಿದ್ರು ಕೂಡ ಏನು ಸಿಂಪ್ಟೊಮ್ಯಾಟಿಕ್, ಅದು ಏನು ರೋಗ ಲಕ್ಷಣ ಇರುತ್ತೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅಂದರೆ ಜ್ವರ.